ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಎಂದು ಬೆಳಗ್ಗೆನೇ ವ್ಲಾಗ್ ಇದ್ದು, ಬೆಳಗ್ಗೆನೇ ನಾನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಬೆಳಗ್ಗೆನೇ ನನ್ನ ಮಗನಿಗೆ ತಿಂಡಿಗೆ, ಅವನಿಗೆ ಮತ್ತು ಲಂಚ್ ಬಾಕ್ಸ್ಗೆ ದೋಸೆ ಮಾಡಿಬಿಟ್ಟು ಆಲೂಗೆಡ್ಡೆ ಪಲ್ಯ ಮಾಡಿ ಅವನಿಗೆ ಸ್ವಲ್ಪ ಚಟ್ನಿ ಮಾಡಿ ಹಾಕ್ಕೊಟ್ಟೆ. ಅವನು ಲಂಚ್ ಬಾಕ್ಸ್ಗೆ ಹಾಕ್ಕೊಟ್ಟಿದ್ದೆ. ಅವನು ತಿಂದ್ಕೊಂಡು ತೊಗೊಂಡು ಹೋದ. ಅದಾದಮೇಲೆ ಡ್ಯಾಡಿ ಸ್ವಲ್ಪ ಮೀನು ತೊಗೊಂಡಿದ್ರು. ಮೀನೆಲ್ಲ ಉಜ್ಜಿ ರೆಡಿ ಮಾಡಿ ಕಟ್ ಮಾಡಿ ಸಾಲ್ಟ್ ಹಾಕಿ ಅದನ್ನು ಎತ್ತಿಟ್ಟಿದ್ವಿ. ಅದಾದಮೇಲೆ ನೀರು ಬಂತು, ಸ್ವಲ್ಪ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ನೋಡಿ ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಪಾಪು ಹೊರ್ಗಡೆನೇ ಕೂತ್ಕೊಂಡು ಆಟಾಡ್ತಾಯಿದ್ಲು. ಅಮ್ಮ ಅವಳಿಗೆ ಜುಟ್ಟು ಹಾಕ್ಕೊಡ್ತೀನಿ ಕೂತ್ಕೊ ಅಂತೇಳಿ ಅವಳಿಗೆ ರಬ್ಬರ್ ಬ್ಯಾಂಡ್ ಹಾಕ್ತಾಯಿದ್ರು. ಹೇಳಿದ ಮಾತೇ ಕೇಳಲ್ಲ ನೋಡಿ, ಕಾಯಿ ಹಿಡ್ಕೊ ಕೂತಿದ್ದಾಳೆ, ಎಳ್ನೀರು ಒಂದು ಅಂದ್ಕೊಂಡು ಕೆಚ್ಚಕ್ಕೆ ಕೂತಿದ್ದಾಳೆ ಎಳ್ನೀರು ಅಂದ್ಕೊಂಡು. ಅದಾದಮೇಲೆ ಸ್ವಲ್ಪ ಕೆಲಸಗಳಿತ್ತು, ಇನ್ನೂ ಕೆಲಸಗಳು ಮುಗ್ದೇ ಇಲ್ಲ. ಮನೆಯೆಲ್ಲ ಒರೆಸ್ಬೇಕಿತ್ತು, ಹಂಡೆಗೆಲ್ಲ ನೀರು ಹಿಡ್ದೆ. ಏನೂ ವಿಡಿಯೋ ವಿಡಿಯೋ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ನಂದು ಮೊಬೈಲ್ ಸ್ಟ್ಯಾಂಡು ಬಿದ್ದು ಹಾಳಾಗ್ಬಿಟ್ಟಿದೆ. ಅದು ತೊಗೊಳಗಂಟ ಕೈಯಲ್ಲೇ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡ್ಕೋಬೇಕು. ಎಲ್ಲ ರೆಡಿ ಮಾಡಿದೆ, ಖಾರ ಎಲ್ಲ ರುಬ್ಬಿ ರೆಡಿ ಮಾಡ್ಕೊಂಡು ಇಟ್ಕೊಂಡು ಮೀನು ಸಾಂಬಾರಿಗೆ ಸಾಲ್ಟ್ ಹಾಕಿ ಹಾಗೆ ಎತ್ತಿಟ್ಟಿದ್ದೆ. ಕೆಲಸ ಆಗೋ ತನಕ ತಕ್ಷಣ ಮಾಡೋಕ್ಕಾಗಲ್ಲ. ದೋಸೆ ಎಲ್ಲ ಮಾಡಿದ್ನಲ್ಲ, ಎಲ್ಲರೂ ತಿಂದರು, ನಾನು ಇನ್ನೂ ತಿಂದಿದ್ದಿಲ್ಲ. ಸಾಂಬಾರು ಒಗ್ಗರಣೆ ಹಾಕ್ಬಿಟ್ಟು ಸಾಂಬಾರು ಮಾಡಿಬಿಡೋಣ ಅಂಥೇಳಿ ಸಾಂಬಾರು ಮಾಡ್ತಾಯಿದ್ದೆ. ಫಸ್ಟು ಸಾಂಬಾರು ಮಾಡಿ ಇಟ್ಬಿಟ್ಟು ಆಮೇಲೆ ತಿನ್ನೋಣ ಅಂತ. ಆಮೇಲೆ ಸಾಂಬಾರಿಗೆ, ಮೀನು ಸಾಂಬಾರಿಗೆ ಎಣ್ಣೆ ಈರುಳ್ಳಿ ಬಿಟ್ಟು ಒಗ್ಗರಣೆ ಹಾಕಿ, ಸ್ವಲ್ಪ ಹುಳಿ ಬಿಟ್ಟು ಒಗ್ಗರಣೆ ಹಾಕಿ, ಮತ್ತು ನಾನೇನು ಮಸಾಲೆ ರುಬ್ಕೊಂಡಿದ್ದೆ ಅದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಆಮೇಲೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡು, ಸ್ವಲ್ಪ ನೀರು ಹಾಕ್ಕೊಂಡು, ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದನ್ನು ಕುದಿಯೋಕ್ಕೆ ಬಿಟ್ಟೆ. ಅದಾದಮೇಲೆ ನಾನು ಸ್ವಲ್ಪ ಒಂದೆರಡು ದೋಸೆ ಹಾಕ್ಕೊಂಡು ತಿಂದ್ಬಿಡೋಣ, ಟೈಮ್ ಆಗಿಬಿಡುತ್ತೆ, ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡ್ರೆ ಇನ್ನೂ ಟೈಮ್ ಆಗಿಬಿಡುತ್ತೆ, ಮಧ್ಯಾಹ್ನ ಟೈಮೇ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ದೋಸೆ ಹಾಕ್ಕೊಂಡು ತಿಂದ್ಬಿಡೋಣ ಅಂಥೇಳಿ ದೋಸೆಗೆ ರೆಡಿ ಮಾಡ್ತಾಯಿದ್ದೆ. ನೋಡಿ ದೋಸೆ ಹಾಕ್ಕೋತಾಯಿದ್ದೆ. ಸಾಂಬಾರು ಕುದಿಯೋಕೆ ಇಟ್ಬಿಟ್ಟೆ. ಇಟ್ಬಿಟ್ಟು ನಾನು ದೋಸೆ ಹಾಕ್ಕೊಂಡೆ. ಎರಡು ದೋಸೆ ಹಾಕ್ಕೊಂಡು ತಿನ್ಕೊಳ್ಳೋಣ, ಮತ್ತು ಕೆಲಸ ಮಾಡೋದಿದ್ದಿತ್ತೆ ಅಂದ್ಬಿಟ್ಟು ಮಾಡ್ಕೋತಾಯಿದ್ದೆ. ನೋಡಿ ಆಗಲೇ ಲೆವೆನ್ ತರ್ಟಿ ಆಗಕ್ಕೆ ಬಂದಿತ್ತು ಟೈಮು. ಆಗ ತಿಂಡಿ ಮಾಡ್ತಾಯಿದ್ದೆ. ಸಾಂಬಾರು ಕುದಿಯೋಕ್ಕಿಟ್ಟೆ. ಆಮೇಲೆ ದೋಸೆನ ತೊಗೊಂಡು ತಿನ್ನೋಣ ಅಂತ ಕೂತ್ಕೊಂಡೆ ನಾನು. ಕೆಲಸ ಮಾಡ್ತಾ ಮಾಡ್ತಾ ಫ್ರೆಂಡ್ಸ್ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಮಕ್ಕಳಿಗೆ ಬೆಳಗ್ಗೆನೇ ಎದ್ದು ಅವ್ರಿಗೆ ತಿಂಡಿ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಟ್ಟು ನಾವು ತಿನ್ನೋ ತನಕ ಟೈಮು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ಸಾಂಬಾರೆಲ್ಲ ಚೆನ್ನಾಗಿ ಬೆಂದಿತ್ತು, ಮೀನು ಹಾಕಿ ಎತ್ತಿಟ್ಟೆ. ಆಮೇಲೆ ನಮ್ಮ ದೊಡ್ಡಮ್ಮ ಹಸು ಕರು ಹಾಕೈತೆ, ಗಿಣ್ಣು ಬೇಕಾ ಅಂತ ಅಂದ್ಬಿಟ್ಟು ತಂದು ಕೊಟ್ಟಿದ್ದರು, ಮನೆಗೆ ತಂದು ಕೊಟ್ಟರು. ಅದಕ್ಕೆ ನಾನು ಒಂದೇ ಒಂದು ಗ್ಲಾಸಷ್ಟು ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾಯಿದ್ದೆ. ಅಂದರೆ ನೆನ್ನೆನೇ ಕೊಟ್ಟಿದ್ದರು, ನೆನ್ನೆ ಮಾಡ್ಕೋಬೇಕಿತ್ತು, ನಾನು ಮಾಡಲಿಲ್ಲ. ಹಂಗಾಗಿ ಟೂ ಡೇಸ್ ಆಗೋಯ್ತು. ಹೇಗಿದೆಯೋ ಏನೋ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಒಂದೇ ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ಅಕ್ಕಿ ಹುರಿದ್ಬಿಟ್ಟು ಮಿಕ್ಸಿ ಜಾರ್ನಲ್ಲೇ ರುಬ್ಬಿಟ್ಟು ಅದನ್ನು ಪೌಡರ್ ಮಾಡಿ ಮಾಡ್ಕೊಳ್ಳೋಣ ಬಿಡು ಅಂದ್ಬಿಟ್ಟು ರೆಡಿ ಮಾಡ್ಕೊತಾಯಿದ್ದೆ. ನನಗಿಷ್ಟ ಅದು ಗಿಣ್ಣಂದರೆ ತುಂಬ ಇಷ್ಟ. ಅಂದರೆ ನಾನು ಪಾಪುಗೆ ಫೀಡ್ ಫೀಡ್ ಮಾಡ್ತಿದ್ನಲ್ಲ, ಹಂಗಾಗಿ ನಾನು ತಿಂದಿರಲಿಲ್ಲ. ನಾನು ಯಾವಾಗ ಕನ್ಸೀವ್ ಆದ್ನೋ ಅವತ್ತಿ ಆವಾಗಲಿಂದನೂ ಪಾಪುಗೆ ಈಗ ಎರಡು ವರ್ಷದ ಮೇಲೆ ನಾಲ್ಕು ತಿಂಗಳಾಯಿತು. ಆವಾಗ ತನಕನೂ ತಿಂದೇ ಇಲ್ಲ ನಾನು. ಅದು ಒಂದು ಮೂರು ವರ್ಷ ಆಯ್ತೇನೋ ನಾನು ತಿಂದು. ಆಯಿತು ಅಂದ್ಬಿಟ್ಟು ತರಿಸ್ಕೊಂಡ್ವಿ. ನೋಡಿ ಹೆಂಗಾಗ್ಬಿಟ್ಟಿದೆ, ಒಂದು ಒಂದು ದಿನ ಆಗ್ಬಿಟ್ಟಿರೋದಕ್ಕೆ ಈ ಥರ ಆಗ್ಬಿಟ್ಟೈತೆ. ಫ್ರೆಶ್ಶಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಇದು ಕೊಬ್ಬರಿ, ಕಾಯಿ ತುರಿ, ಆಮೇಲೆ ಏಲಕ್ಕಿ ಕಾಯಿ, ಬೆಲ್ಲ ಹಾಕ್ಬಿಟ್ಟು ಒಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬರಬೇಕು. ಅದು ಚೆನ್ನಾಗಿ ಬೇಯಿಸ್ಕೋಬೇಕು. ಆಗ ಚೆಂದಾಗಿ ಕುದಿ ಬಂತಾಯಿತು. ಅಷ್ಟೊತ್ತಿಗೆ ನಾನು ಸ್ವಲ್ಪ ಕಡಲೆ ಬೀಜ ಹಾಕಿದೆ. ಹಾಕ್ಕೊಂಡ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಒಂದು ಸಲ ನಾನು ಮಾಡಿದೆ ಗಿಣ್ಣು, ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ, ಯಾಕೆ ಅಂದರೆ ಒಂದು ದಿನ ಆಗಿಬಿಟ್ಟಿದೆ ನಾವು ಹಾಲಿಸ್ಕೊಂಡು, ಅದಕ್ಕೆ ಹುಳಿ ಬರುತ್ತೇನೋ ಅಂತ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಬರುತ್ತೆ. ನೀರೊಲೆಗೆ ಉರಿ ಹಾಕ್ದೆ, ಅದು ಚೆನ್ನಾಗಿ ಬೇಯೋ ತನಕ ನೀರೊಲೆಗೆ ಉರಿ ಹಾಕ್ಬಿಡೋಣ ಅಂತ ನೀರೊಲೆಗೆ ಬಂದು ಉರಿ ಹಾಕಿ ದೀಪದ ಸಾಮಾನೆಲ್ಲ ತೊಳೆದಿಟ್ಟಿದ್ದೆ. ಎಲ್ಲ ರೆಡಿ ಮಾಡಬೇಕು, ಎಲ್ಲ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡಬೇಕು. ಅದಾದಮೇಲೆ ಅಕ್ಕಿ ಹಸಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೆ. ಅದು ತುಂಬಿಕೊಳ್ತಿತ್ತು. ನಾನು ಚಿಕ್ಕ ಸ್ವಲ್ಪನೇ ಮಾಡೋಣ ಅಂದರೆ ಅದು ಜಾಸ್ತಿ ಆಯಿತು. ಅದಕ್ಕೆ ನಾನೇನು ಮಾಡಿದೆ, ಬೇರೆ ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಹಿಟ್ಟಂದು ದೊಣ್ಣೆ ಇರುತ್ತಲ್ಲ, ಅದರಲ್ಲಿ ಕ್ಲೀನಾಗಿ ಗಂಟೆಲ್ಲ ಒಡೆದು ರೆಡಿ ಮಾಡಿದೆ. ಅದಾದಮೇಲೆ ನನ್ನ ಮಗ ಬಂದ, ಐದು ಕಾಲಾಗಿತ್ತು. ಅವನಿಗೂ ಸ್ವಲ್ಪ ಎರಡು ದೋಸೆ ಹಾಕ್ಕೊಟ್ಟೆ, ಗಿಣ್ಣಲ್ಲಿ ತಿಂದ. ಅವನಿಗೂ ಇಷ್ಟ ಗಿಣ್ಣಂದರೆ ತುಂಬ ಇಷ್ಟ. ನಾನು ಬಾಗಿಲು ಕಸ ಎಲ್ಲ ಗುಡಿಸಿ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ರೆಡಿ ಮಾಡಿದೆ. ನಾನು ಸ್ನಾನ ಗೀನ ಮಾಡ್ಕೊಂಡು ಬಂದು ಎಲ್ಲ ರೆಡಿ ಮಾಡಿದೆ, ಹೊಸ್ಲೆಲ್ಲ ತೊಳೆದು ರೆಡಿ ಮಾಡಿದೆ. ಅದಾದಮೇಲೆ ಎಲ್ಲ ಕ್ಲೀನಾಗಿ ರೆಡಿ ಮಾಡಿ ಇಟ್ಟಿದ್ದೆ. ಅದಾದಮೇಲೆ ದೀಪದ ಸಾಮಾನೆಲ್ಲ ತೊಳೆದಿಟ್ಟಿದ್ನಲ್ಲ ನಾನು ದೇವ್ರ ಮನೆಯಲ್ಲಿ ತಗೊಂಡು ಬಂದು ಎಲ್ಲನ ದೀಪ ಎಲ್ಲ ನಾನು ಕ್ಲೀನಾಗಿ ಒರೆಸಿ, ಒದ್ದೆ ಆಗಿರೋದೆಲ್ಲ ಒರೆಸಿ ನೀಟಾಗಿ ಕುಂಕುಮ ಎಲ್ಲ ಹಚ್ಚಿ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಬತ್ತಿ ಎಲ್ಲ ಹಾಕಿ ನಾನು ರೆಡಿ ಮಾಡಿ ಫೋಟೋಗೆಲ್ಲ ಹೂವು ಮುಡಿಸಿ ಎಲ್ಲ ರೆಡಿ ಮಾಡಿಟ್ಟೆ. ಆಮೇಲೆ ನಾನು ಗಿಣ್ಣು ಮಾಡಿದ್ನಲ್ಲ, ಅದನ್ನು ಸ್ವಲ್ಪ ಎತ್ತಿಟ್ಟೆ ದೇವ್ರ ಹತ್ರ ಒಂದು ಸ್ವಲ್ಪ ಎತ್ತಿಡೋಣ ಅಂತೇಳಿ ಎತ್ತಿಟ್ಟು ನೀರು ಮತ್ತು ಸ್ವಲ್ಪ ಗಿಣ್ಣು ಎಲ್ಲ ಎತ್ತಿಟ್ಟು ದೀಪ ಹಚ್ಚಲಿಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ ನಾನು.
ಯಾವಾಗಲೂ ಅಷ್ಟೇ, ಸ್ನಾನ ಮಾಡಿಕೊಂಡು ಫಸ್ಟು ದೇವ್ರ ಮನೆ ಕ್ಲೀನ್ ಮಾಡಿಬಿಡ್ತೀನಿ. ಅರ್ಶಿಣದ ನೀರು ಹಾಕ್ಕೊಂಡು ದೇವ್ರ ಮನೆಗೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟು ರೆಡಿ ಮಾಡ್ಕೊತೀನಿ. ಆಮೇಲೆ ತುಳಸಿ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ದೀಪ ಹಚ್ಬಿಟ್ಟು ಆಮೇಲೆ ಒಳಗಡೆ ಬಂದು ನಾನು ದೀಪ ಹಚ್ಚೋದು ಯಾವಾಗಲೂ ಅಷ್ಟೇ. ಏನೋ ಎಷ್ಟೇ ಇದಿದ್ರೂ ದೇವ್ರ ದೇವ್ರ ಮುಂದೆ ಬಂದು ಒಂದು ದೀಪ ಹಚ್ಚಿ ಸಮಾಧಾನವಾಗಿ ಕೂತ್ಕೊಂಡ್ರೆ ಎಷ್ಟೋ ಮನಸ್ಸಿಗೆ ನೆಮ್ಮದಿ ನಿಜವಾಗ್ಲೂ. ಅದಾದಮೇಲೆ ನೋಡಿ ದೀಪ ಹಚ್ಚಿ ನಾನು ಸ್ವಲ್ಪ ಗಿಣ್ಣು ಮಾಡಿದ್ನಲ್ಲ, ಅದನ್ನು ದೇವ್ರ ಫೋಟೋ ಹತ್ರ ಇಟ್ಬಿಟ್ಟು ದೀಪ ಹಚ್ಚಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿದ್ರೆ ಪನ್ನಗಶಕ್ತಿ ಕುಟುಂಬ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you friends, thank you.